Anchor Priyanka Chitragar YouTube ಚಾನೆಲ್ಗೆ ಸ್ವಾಗತ.
ಆಗಸ್ಟ್ ಕೊನೆಯಲ್ಲಿ ಪೇಪೆ ಒಂದು ಸರಳ ಪ್ರೇಮಕತೆ ಹಾಗೂ ಮತ್ತಿತರ ವಿಭಿನ್ನ ಚಿತ್ರಗಳ ಮೂಲಕ ಗುರುತಿಸಿಕೊಂಡ ನಮ್ಮ ವಿನಯ್ ರಾಜ್ಕುಮಾರ್ ಅವರ ಬಹು ನಿರೀಕ್ಷಿತ ಸಿನಿಮಾ ಪೇಪೆ ಎಲ್ಲ ಹಂತಗಳು ಮುಗಿಸಿ ಆಗಸ್ಟ್ ಕೊನೆಯಲ್ಲಿ ಬಿಡುಗಡೆಯಾಗಲಿದೆ ಎಂಬ ಸುದ್ದಿ ಓಡಾಡುತ್ತಿದೆ. ಆಗಸ್ಟ್ ಹದಿನೈದಕ್ಕೆ ಕಿಚ್ಚನ ಮ್ಯಾಕ್ಸ್. ಕಿಚ್ಚ ಸುದೀಪ್ ಅವರ ಸಿನಿಮಾ ಬಿಡುಗಡೆಯಾಗದೆ ಎರಡು ವರ್ಷಗಳು ಕಳೆದರೂ ಯಾವುದೇ ರೀತಿಯ ಸಿನಿಮಾಗಳು ಬಿಡುಗಡೆಯಾಗಿರಲಿಲ್ಲ. ಆದರೆ ಈಗ ಅವರ ಮುಂದಿನ ಚಿತ್ರ ಮ್ಯಾಕ್ಸ್ ಆಗಸ್ಟ್ ಹದಿನೈದಕ್ಕೆ ಬಿಡುಗಡೆ ಮಾಡಬಹುದು ಅಥವಾ ಅವರ ಹುಟ್ಟುಹಬ್ಬದ ದಿನದಂದು ಬಿಡುಗಡೆ ಮಾಡಬಹುದು ಎನ್ನಲಾಗುತ್ತಿದೆ. ಹಳೆ ಕಾಲದ ಕಥೆಯೇ ಟಾಕ್ಸಿಕ್. ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ಮುಂದಿನ ಚಿತ್ರ ಟಾಕ್ಸಿಕ್ ಏನಾದರೂ ಒಂದು ವಿಷಯದ ಮೂಲಕ ಸದ್ದು ಮಾಡುತ್ತಲೇ ಇರುತ್ತದೆ. ಹಾಗೆಯೇ ಇತ್ತೀಚೆಗಷ್ಟೇ ಇದರ ಚಿತ್ರೀಕರಣ ಶುರುವಾಗಿದ್ದು, ಇದು ಹತ್ತೊಂಬತ್ತು ನೂರ ಐವತ್ತು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ನಡೆಯುವ ಕಥೆಯಾಗಿದೆ. ಇದರಲ್ಲಿ ಯಶ್ ಅವರು ಅಂಡರ್ ವರ್ಲ್ಡ್ ಡಾನ್ ಆಗಿ ಮಿಂಚಲಿದ್ದಾರೆ. ಕಲ್ಕಿ ಅವತಾರಕ್ಕೆ ರೆಕಾರ್ಡ್ಗಳೆಲ್ಲ ಪುಡಿ ಪುಡಿ. ರೆಬಲ್ ಸ್ಟಾರ್ ಪ್ರಭಾಸ್ ಮತ್ತು ನಾಗ್ ಅಶ್ವಿನ್ ನಿರ್ದೇಶನದಲ್ಲಿ ಕಲ್ಕಿ ಸಿನಿಮಾ ಬಿಡುಗಡೆಯಾದ ಐದು ದಿನಗಳಲ್ಲಿ ಬರೋಬ್ಬರಿ ಏಳುನೂರು ಕೋಟಿ ಗಳಿಸುವ ಮೂಲಕ ರೆಕಾರ್ಡ್ಸ್ಗಳು ಮುರಿಯುತ್ತಾ ಬಾಕ್ಸ್ ಆಫೀಸ್ ಕಲೆಕ್ಷನ್ನಲ್ಲಿ ಹೊಸ ಮೈಲುಗಲ್ಲನ್ನು ಸೃಷ್ಟಿಸುತ್ತಿದೆ. ಕೋಟಿ ಕೋಟಿಗೆ Pushpa Karnataka right. Stylish star Allu Arjun ಅಭಿನಯದಲ್ಲಿ ಹಾಗೂ ಸುಕುಮಾರ್ ಅವರ ನಿರ್ದೇಶನದಲ್ಲಿ ಮೂಡಿಬರುತ್ತಿರುವ ಪುಷ್ಪ ಚಿತ್ರದ ಕರ್ನಾಟಕ ಥಿಯೇಟರ್ ರೈಟ್ಸ್ ಬರೋಬ್ಬರಿ ಮೂವತ್ತೆರಡು ಕೋಟಿ ರೂಪಾಯಿಗೆ ವಿತರಣೆ ಮಾಡಲಾಗಿದೆ. ಆಗಸ್ಟ್ನಲ್ಲಿ ಭೀಮಾ. ದುನಿಯಾ ವಿಜಯ್ ನಟನೆ ಮತ್ತು ನಿರ್ದೇಶನದಲ್ಲಿ ಮೂಡಿಬರುತ್ತಿರುವ ಭೀಮಾ ಚಿತ್ರವು ಹಾಡುಗಳಿಂದ ಸಖತ್ ಸದ್ದು ಮಾಡುತ್ತಿದ್ದು, ಈಗ ಆಗಸ್ಟ್ ಒಂಬತ್ತಕ್ಕೆ ಚಿತ್ರ ಬಿಡುಗಡೆಯಾಗಲಿದೆ ಎನ್ನಲಾಗುತ್ತಿದೆ.
ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.